ಸಮನ್ವಯ ಸಮಿತಿ, ಕನ್ನಡವೇ ಸತ್ಯ ಪ್ರತಿಷ್ಠಾನ, ತುಂತುರು ಶ್ರಾವಣದ ಪುಟ್ಟ ಕಥೆಗಳು 2024. ಓದುತ್ತಿರುವವರು ಜೆಎನ್ ಜಗನ್ನಾಥ್. ವಿಡಿಯೋ ಸಂಸ್ಕರಣ ಶ್ರೀ ಗುರುಪ್ರಸಾದ್ ಹಾಲ್ಕುರಿಕೆ. ಚಾಂದಿನಿ. ಲೇಖಕರು ಬೆಂಶ್ರೀ ರವೀಂದ್ರ. ಕರಂಜಿತ್ ಮತ್ತು ಚಾಂದಿನಿಯವರಿಗೆ ಇಬ್ಬರು ಹೆಣ್ಣು ಮಕ್ಕಳು, ವಿಮಲ್ ಮತ್ತು ಕಮಲ್. ಅವರೊಂದಿಗೆ ದೆಹಲಿಯಲ್ಲಿದ್ದಾರೆ. ವಿಮಲ್ ಜಾಣೆ, ಸುಂದರಿ. ಕಮಲ್ ಲಕ್ಷಣವಾದ ಹುಡುಗಿಯಾದರೂ ಸ್ವಲ್ಪ ಬುದ್ಧಿಮಾಂದ್ಯತೆ, ಕೈಕಾಲು ಸ್ವಾಧೀನವಿಲ್ಲ. ಚಾಂದಿನಿ ಬಸರಿ ಇದ್ದಾಗ ಆರೋಗ್ಯದಲ್ಲಿ ಏರುಪೇರಾಗಿ ಮಗುವಿನ ಮೆದುಳಿಗೆ ಹಾನಿಯಾಗಿತ್ತು. ವೈದ್ಯರು ಹೇಳಿದರು, ಈಗಾಗಲೇ 7 ತಿಂಗಳು, ನಾವೇನಾದರೂ ಪ್ರಯತ್ನ ಮಾಡಿದರೆ ತಾಯಿ ಮಗುವಿಗೆ ತೊಂದರೆ, ಹಾಗಾಗಿ ಗರ್ಭಪಾತ ಮಾಡಿಸಿಕೊಳ್ಳಲಿಲ್ಲ. ವಾಹೇ ಗುರು ಎಂದುಕೊಂಡ ಕರಂಜಿತ್. ಹುಟ್ಟಿದ ಮಗು ಮುದ್ದಾಗಿತ್ತು, ಮುಖ ಕಮಲದಂತೆ. ಚಾಂದಿನಿ ಹೇಳಿದಳು, ಪೂರ್ಣ ಚಂದ್ರನ ತುಣುಕು, ಮರಿ ಚಾಂದಿನಿ. ಮಗು ಬೆಳೆಯುತ್ತಿದ್ದಂತೆ ಬುದ್ಧಿಮಾಂದ್ಯತೆ ಕಾಣಿಸತೊಡಗಿತು. ಕೈಕಾಲಿನಲ್ಲಿ ಶಕ್ತಿ ಇಲ್ಲ. ಸುತ್ತಾಟ ಆರಂಭವಾಯಿತು. ಆಲೋಪತಿ, ಆಯುರ್ವೇದ, ಯುನಾನಿ, ಸಿದ್ಧ, ನಾಟಿ, ಯೋಗ, ಟಿಬೇಟಿಯನ್, ಚೈನೀಸ್ ಅಲ್ಲದೆ ಮಾಟ ಮಂತ್ರ, ಗುರುಗಳು, ಸ್ವಾಮಿಗಳು, ಅವಧೂತರು ಎಲ್ಲ ರೀತಿಯ ಚಿಕಿತ್ಸೆಯಾಯಿತು. ಕರಂಜಿತ್ ತನ್ನ ಪುಟ್ಟ ಆದಾಯದಲ್ಲಿ ಏನೇನು ಸಾಧ್ಯವೋ ಅದೆಲ್ಲವನ್ನೂ ಮಾಡಿದ. ದೈವೇಚ್ಛೆ ಅವರ ಪರವಾಗಿ ಇರಲಿಲ್ಲ. ಮಗುವನ್ನು ಶಾಲೆಗೆ ಸೇರಿಸುವುದಿರಲಿ, ಮನೆ ಪಾಠವೂ ಆಗಲಿಲ್ಲ. ಆದರೆ ಕಮಲ್ ಮಾತನಾಡಲು ಕಲಿತಳು. ನಗು, ನೋವು, ನಲಿವು, ಹಸಿವು, ಸಿಟ್ಟು, ಈರ್ಷೆ, ಅಲಂಕಾರ ಪ್ರಿಯತೆ ಎಲ್ಲ ಸ್ತ್ರೀ ಭಾವಗಳು ಅದ್ಭುತವಾಗಿ ಕಂಡುಬರುತ್ತಿದ್ದವು. ಬಹಿರ್ದೆಸೆಗೆ, ಸ್ನಾನಕ್ಕೆ, ಊಟಕ್ಕೆ ಯಾರದಾದರೂ ಸಹಾಯ ಬೇಕಾಗಿತ್ತು. ಚಾಂದಿನಿ, ಕರಂಜಿತ್ ಈ ಕೆಲಸಗಳನ್ನು ಶ್ರದ್ಧೆಯಿಂದ ಮತ್ತು ಪ್ರೀತಿಯಿಂದ ಮಾಡುತ್ತಿದ್ದರು.
ಕಾಲ ನಿಲ್ಲುವುದೇ? ಕಮಲ್ ದೊಡ್ಡವಳಾಗುತ್ತಿದ್ದ ಹಾಗೆ ಎತ್ತುವುದು ಇಳಿಸುವುದು ಕಷ್ಟವಾಗುತ್ತಿತ್ತು. ವಿಮಲಳು ಕಾಲೇಜು ಮುಗಿಸಿ ಕೆಲಸಕ್ಕೆ ಹೋಗುತ್ತಿದ್ದಳು. ಗೆಳೆಯನೊಡನೆ ಸ್ನೇಹವಾಗಿ ಮದುವೆಯೂ ಆಯಿತು. ಕಮಲ್ಗೆ 23-24 ವರ್ಷ, ದಷ್ಟಪುಷ್ಟವಾಗಿದ್ದಳು. ಕರಂಜಿತ್ ನಿವೃತ್ತನಾಗಿದ್ದ. ಚಾಂದಿನಿಯ ಶಕ್ತಿಯು ಕುಗ್ಗಿತ್ತು. ಆ ದಿನ ರಾತ್ರಿ ಚಾಂದಿನಿ ಕರಂಜಿತ್ ಬಹಳ ಹೊತ್ತು ಮಾತನಾಡಿದರು. ಚಾಂದಿನಿ ಬಿಕ್ಕಿ ಬಿಕ್ಕಿ ಅಳುತ್ತಿದ್ದಳು. ಬಹಳ ದಿನಗಳ ನಂತರ ಕರಂಜಿತ್ ಹೆಂಡತಿಯನ್ನು ಬಾಚಿ ತಬ್ಬಿಕೊಂಡ. ನಮ್ಮದೇನೂ ತಪ್ಪಿಲ್ಲ ಚಾಂದಿನಿ, ಚೆನ್ನಾಗಿ ನೋಡಿಕೊಂಡಿದ್ದೇವೆ, ದೇವರು ಮೆಚ್ಚುತ್ತಾನೆ. ಕೆಲವು ದಿನಗಳ ನಂತರ ಕಮಲ್ ಆರೋಗ್ಯ ಕುಸಿಯತೊಡಗಿತು. ಹಲವಾರು ವೈದ್ಯರ ಬಳಿ ತೋರಿಸಿದರು. ಯಾಕೆ ಹೀಗೆ ಆಯಿತು, ಚೆನ್ನಾಗಿದ್ದಳಲ್ಲ ಎಂದರು ಕುಟುಂಬದ ವೈದ್ಯರು. ಔಷಧಿಗಳು ಸೋತವು. ಕಮಲ್ ಇಲ್ಲವಾದಳು. ಚಾಂದಿನಿ ಮತ್ತು ಕರಂಜಿತ್ ಒಬ್ಬರನ್ನೊಬ್ಬರು ತಬ್ಬಿಕೊಂಡು ಅತ್ತರು. ಯಾರು ಸಮಾಧಾನ ಮಾಡಿದರೂ ದುಃಖ ಶಮನವಾಗಲಿಲ್ಲ. ಯಾರೋ ಹೇಳಿದರು, ಚಾಂದಿನಿ ಚಿಂತಿಸಬೇಡ, ಊನುಗೊಂಡು ಬಂದವಳು ದೈವ ಸನ್ನಿಧಿಗೆ ಹೋಗಿದ್ದಾಳೆ, ದೇವರು ಕಾಪಾಡಿದ. ಭೂಲೋಕದಿಂದ ಹೊರಟ ಕಮಲ್ ಆತ್ಮ ತನ್ನ ದೇಹದ ಅಂತ್ಯವನ್ನು, ತಂದೆ ತಾಯಿಯ ದುಃಖವನ್ನು ಕಂಡಿತು. ಅಮ್ಮ, ನೀನು ಒಳ್ಳೆಯದನ್ನೇ ಮಾಡಿದೆ. ನೀನು ಮತ್ತು ಅಪ್ಪ ಸತ್ತ ನಂತರ ನನಗೆ ಯಾರು ದಿಕ್ಕಾಗುತ್ತಿದ್ದರು? ಆ ದಿನ ಭಾವ ಯಾರೂ ಇಲ್ಲದಿರುವಾಗ ನನ್ನ ಎದೆಯನ್ನು ಸವರುತ್ತಿದ್ದುದನ್ನು ನೀನು ಕಂಡಿದ್ದೆಯಲ್ಲ, ಆಗಲೇ ಇಂತಹ ಕಠಿಣ ನಿರ್ಧಾರ ಮಾಡಿದೆ. ನನಗೆ ಕೊಡುತ್ತಿದ್ದ ಎಲ್ಲ ಔಷಧಿಗಳನ್ನು ನಿಲ್ಲಿಸಿಬಿಟ್ಟೆ. ಅಮ್ಮ, ಚಿಂತಿಸಬೇಡ, ನೀನು ಸರಿಯಾಗಿಯೇ ಮಾಡಿದೆ. ನಾನೀಗ ದೇವರ ಬಳಿ ಹೋಗುತ್ತಿದ್ದೇನೆ, ನೀವಿಬ್ಬರೂ ಬರುವವರೆಗೂ ಕಾಯುತ್ತೇನೆ. ನಮಸ್ಕಾರಗಳು.